ಗಿರಿಜವ ಗಿರಿಜವ, ಗೆಳತರಿ ಕರೆಸ್ತಿ ಗೆಳತರಿಗೆ. ಹಾಂ, ಅಲ್ಲ ನನಗೆ ಆಟ ಆಡಿಸ್ಬೇಕಂತ ಮಾಡಕತ್ತಿದಿ ಮಗಳ, ಮಾಡ್ತೀನಿ ನಿನಗೆ. ನಿನ್ನ ಗೆಳತರಿಗೆ ಹೆಂಗೆ ಆಟ ಆಡಿಸ್ತೀನಿ ನೋಡ್ಕೊಂತೀರಿ ಇವಾಗ. ಅಲ್ಲ, ಎಲ್ಲಾರ ಮುಂದೆ ನನ್ನ ಕೆಟ್ಟಕ್ಕೆ ಮಾಡ್ಬೇಕಂತ ಮಾಡಿದಿ ನೀನು? ನಿನ್ನ ಪ್ಲಾನ್ ನನಗೆ ಗೊತ್ತಿಲ್ಲ ಮಾಡ್ಯಾನ? ಮಾಡ್ತೀನಿ ಮಗಳ. ಎಲ್ಲಿ ಹೋಯ್ತಿದು ಉಪ್ಪಿಂದು? ಎಲ್ಲದ ಇವೆಡ್ಡ ಪ್ಲೇಟಿಗೆ ಉಪ್ಪು ಹಾಕಮ್ಮು, ಇನ್ನು ಉಳಿದಿರೋ ಪ್ಲೇಟಿಗಳಿಗೆ ಉಪ್ಪು ಹಾಕೋದು ಬೇಡ. ಅದಕ್ಕೆ ಇವೆಡ್ಡ ಸಪ್ರೇಟ್ ಇಟ್ಟೀನಿ, ಮಾಡ್ತೀನಿ. ಟಾವು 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 ಟಾವು. ಆಯ್ತು, ಉಪ್ಪು ಹಾಕಿನಿ. ಇವೆರಡು ಸಪ್ರೇಟ್ಗಳು ಇಬ್ಬರು ಗೆಳತರಿಗೆ ಕೊಡಮಂತ ಸಪ್ರೇಟಾಗಿ ಇಡಮ್ ಇವಕ್ಕೆ. ಪಾಪ ಅಲ್ಲ, ನಮಗೆ ಗಿರಿಜಿಗೆ ಸಹಾಯ ಮಾಡಕತ್ತ ಬಂದಾರ ಗೆಳತಾರು. ಇವತ್ತು ಅವ್ರ ಹಣೆ ಬರೋಣ ಚಂದಿಲ್ಲ ಬಿಡು. ಅಲ್ಲ, ಮುಂಜಾನೆ ಅದು ಯಾರು ಮಾರಿ ನೋಡವೋ ಏನೋ. ಹಾಂ, ಹೋಗಿ ಹೋಗಿ ಇಂಥ ಮಿಟಕ್ಲಾಡರಿಗೆ ನಾನು ಸೇವೆ ಮಾಡ್ಬೇಕತ್ತ ಸೇವಾ. ಇವ್ರು ಸೇವೆ ಮಾಡಕನ ಏನು, ಇವ್ರು ಚಾಕ್ರಿ ಮಾಡಕ್ಕೇನು ಆಡಿದ್ದೇನೆ ಇವ್ರ ಮನೆಂದು ಮಾಡ್ತೀನಿ ನಿಮಗೆ. ಅಲ್ಲ, ಬಳ್ಳಾರಿಗೆ ಚಾಕ್ರಿ ಮಾಡಿದ್ರೆ ಏನೂ ಅನ್ಸಂಗಿಲ್ಲ. ಇಂಥ ಬಿನ್ನಾಣ್ಗಿತ್ತರಿಗೆ ಚಾಕ್ರಿ ಮಾಡಕ ನನಗೇನೇನು ಉದ್ದಾಗಿಲ್ಲನ? ಹೋಗಿ ಕೇಳ್ಕೊಂಬರ್ತೀನಿ. ಮಾಮ ಬಂದರೆ ನೋಡಮ್ಮು. ಮಾಮ ಬಂದ್ರಂದ್ರೆ ಅವಾಗ ಒಯ್ದು ಕೊಡೋಣ ಅಂತೆಲ್ಲ.
ಓಹೋ, ಏನ್ರಿ ಚಂದ್ರಿಕಾ ಅವ್ರೆ, ಆರಾಮಿದ್ರೇನ್ರಿ? ಹ್ಞೂ, ಅಲ್ಲ ಮುಂಜಾನೆ ಮುಂಜಾನೆ ಇತ್ತಾಗ ಬಂದ್ಬಿಟ್ಟಿರಿ.
ಅಲ್ಲ ಇರು, ನಿನ್ನ ಹೆಂಡತಿ ದೊಡ್ಡ ಆಫೀಸರ್ ಆಗಲ್ಲ, ಅದಕ್ಕೆ ಮೀಟಿಂಗ್ ಮಾಡಕತ್ತ ಬಂದಾರ ತಗೋ. ಅಯ್ಯ ಅತ್ತಿ, ಹಂಗ್ಯಾಕತ್ತೀರಿ ನೀವು? ಅಲ್ಲ, ಆಫೀಸರ್ಗಳಿದ್ರೆ ಅಟ್ಟ ಬರ್ಬೇಕನ್ನ ಗೆಳತಾರ ಮಾತಾಡ್ಸಕ್ಕೆ? ಅಲ್ಲ, ಏನೋ ನನಗೆ ಮಾತಾಡ್ಸಕತ್ತ ಬಂದಾರ. ಏನು ಮೀಟಿಂಗ್ ಮಾಡಕ್ ಬಂದಾರ ಅವರು? ಅಲ್ಲ, ನೀವು ಹಿಂಗ್ಯಾಕಂತೀರಿ? ಅಯ್ಯ ಹುಚ್ಕೊಡಿ, ನಾ ಏನಂದಿನ ನಿನಗೆ? ಅಲ್ಲ, ಮೀಟಿಂಗ್ ಮಾಡಕ್ ಬಂದಾರ ಗೆಳತಾರು, ಗೆಳತಿ ಜೊತೆ ತಂದಿನಿ, ಅದ್ರಾಗ ಏನು ತಪ್ಪೈತಿ ತಗೋ. ಹಾಂ, ಹೌದು ಹೌದು ತಗೋರಿ. ಅಲ್ಲ, ನಿಮಗೆ ಒಟ್ಟು ನನಗೆ ಏನಾರ ಅಂದಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಅನಿಸ್ತೈತಿ.
ಅಯ್ಯ ಗಿರಿಜಿ, ಹೋಲ್ ಬಿಡ. ಅಲ್ಲ, ನಿಮ್ಮ ಅತ್ತೇನ ಅಂತ ಹೇಳಿ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ಆತಲ್ಲ, ನಾವು ಮಾತಾಡ್ಸಕ್ ಬಂದೀವಿ, ಅದಕ್ಕೆ ಮೀಟಿಂಗ್ ಮಾಡಕ್ ಬಂದೀವಿ ಅಂತ ತಿಳ್ಕೊಂಡು ತಗೋ ನಿಮ್ಮ ಅತ್ತಿ. ಅದ್ರಾಗ ಏನೈತಿ, ಈ ಅತ್ತಿಗಳು ಇರೋದಲ್ಲ ಇಟ್ಟು.
ಅಯ್ಯಯ್ಯವ, ಹೌದವ್ವ, ಬೇಷ್ ಹೇಳ್ದೆ ನೋಡು. ಅತ್ತಿಗಳಿಗೆ ಏನು ಕೆಲಸ ಇರಂಗಿಲ್ಲಲ್ಲ, ಅದಕ್ಕೆ ಮತ್ತೆ ಹೇಳ್ತಾರ ಅವರು. ಹ್ಞೂ, ನಿಮ್ಮಂಗ ಎಲ್ಲ ಕೆಲಸ ಮಾಡ್ಬೇಕು ನೋಡು, ಮನ್ಯಾಗ ಎಲ್ಲ ಕೆಲಸ ಮಾಡಿ ಉದ್ಧಾರ ಮಾಡಕತ್ತೀರ ನೋಡು ಮನಿ, ಅದಕ್ಕೆ ನೀವು ಭಾಳ ಚಲೋ ಇದ್ದೀರಿ. ಹೇಳಕ್ ಬಂದಾಳ ಬಿಡಾಡಿ. ಅಲ್ಲ ಬಿಡಾಡಿ, ಅಲ್ಲ ನಿಮ್ಮ ಅತ್ತಿಗೇನು ಕಂಟಿಲ್ಲನ? ನೀ ಯಾವತ್ತು ಮೂರು ಹೊತ್ತು ಹಿಂಗ ತಿರ್ಕೋತ ಕುಂದಿರ್ತಿಯಲ್ಲ, ಏನು ಅನ್ನಂಗಿಲ್ಲ ನಿಮ್ಮ ಅತ್ತಿ ನಿನಗೆ?
ಅವರ ನೀವೇನು ಹಂಗ ಅನ್ನಕ್ ಹೋಗ್ಬೇಡ್ರಿ. ಅಲ್ರಿ, ನಮ್ಮ ಮನೆಗೆಲ್ಲ ಕೆಲಸ ಮಾಡಿನ ಬಂದೀನಿ. ಏನೋ ಪಾಪ ಗಿರಿಜಿ ಬ್ಯಾಸರ ಆಗಿರ್ತೈತಿ, ಕಾಲ್ ಮುರಿದೈತಿ, ಮೊದ್ಲ ಬ್ಯಾಸರ ಆಗಿರ್ತಾಳ, ಒಂದ್ ನಾಲ್ಕು ಮಾತು ಮಾತಾಡಿ ಬರಂಬಾ ಅಂತ ಹೇಳಿ ಚಂದ್ರಿ ಕರ್ಕೊಂಡು ಬಂದೀವ್ರಿ ನಾನು.
ಹಾಂ ಹೌದ್ರಿ, ನಮ್ಗೆ ಗಿರ್ಜಿ ಬಾ ಅಂದಿರ್ಕ ಬಂದೀವಿ ನಾವು. ಸುಮ್ ಸುಮ್ಕ ಬರಕ ನಮ್ಗೇನೇನು ಕೆಲಸ ಇಲ್ಲನ್ರಿ? ನೀವು ಭಾರಿ ಹೇಳ್ತೀರಿ ಬಿಡ್ರಿ.
ಏ ಆತ್ ಬಿಡ್ರಿ ಚಂದ್ರಿಕಾ ಕೊರ, ಎದಕ್ಕೆ ಅಟ್ಟು ದೊಡ್ಡದು ಮಾಡಾಕ್ತಿರಿ? ಅವಾಗ ಏನ ಹಂಗಾಗಿ ಸುಮ್ಮನೆ ನಕ್ರಿ ಮಾಡ್ಯಾಳ ತಗೋರಿ ನಿಮಗ. ಹ್ಞೂ, ಜಯ ಜಯ, ನಾಷ್ಟ ತೊಗೊಂಡು ಬಂದು ಕೊಡ್ವಾ?
ಹ್ಞೂ, ಈಗೀಗ ಚಾಕ್ರಿ ಮಾಡೋದಲ್ಲ, ಇವಕ್ಕೂ ಚಾಕ್ರಿ ಮಾಡ್ಬೇಕಾಕಿ ಪಾಪ. ಅಯ್ಯ, ನಾಷ್ಟ ಮಾಡ್ಬೇಕನ? ಅಲ್ಲ ಪಾಪ ಪೋರಿ ಮುಂಜಾನೆ ಕೆಲಸ ಮಾಡಿ ಹೈರಾಣಾಗಿರ್ತೈತೆ, ಮತ್ತೆ ಬಂದೂಕ ಹುದುಕ ನಾಷ್ಟ ಮಾಡ್ಕೊಂಡು ಕುಂದಿರ್ಬೇಕನ ಇರುವ ಹೋಗಿ?
ಏ ಇಲ್ಲಿ ಬೇವಾ, ನಾ ಎಲ್ಲ ಹೊರಗಿಂದ ತರ್ತೀನಂದೆ, ಆಕಿನ ಬ್ಯಾಡ್ರಿ ನಾ ಮಾಡ್ತೀನಿ ಅಂತಲ್ಲ, ಅದಕ್ಕೆ ಮಾಡತ್ತ.
ಏ ಅದು ಒಂದು ಪೋರಿ ಎಲ್ಲನೂ ಮಾಡೇನೆ ಅಂತೈತಿ. ಅಲ್ಲ, ಮನಾರ್ ಹೈರಾಣಾಗಿರ್ತಾಳ ಕೆಲಸ ಮಾಡಿ ಚಂತನ, ಮತ್ತೆ ಇಂಥವಕ್ಕೆ ಬಂದೂಕ ಹೋದೂಕ ಚಾಕ್ರಿ ಮಾಡ್ಕೊಂಡು ಕೂತ್ರ ಅದ್ರ ಗತಿ ಏನಾಗಬೇಕು? ಚಲೋ ಮಾಡ್ಯಾರ ಹೇಳ. ನಾ ಆಗಿದ್ನಂದ್ರೆ ಬ್ಯಾಡ ಅಂತ ಹೇಳ್ತಿದ್ದೆ.
ಅಯ್ಯಯ್ಯ ಅತ್ತಿ, ನಾ ಏನು ಆಕಿಗೇನು ಕೆಲಸ ಹಚ್ಚಿಲ್ ತಗೋರಿ. ಆಕಿನ ಮಾಡ್ತೀನಿ ಅಂದಿದ್ದಕ್ಕೆ ಮಾಡಂತಂದದ. ನಮ್ಗೇನೇನು ಅಂತ ಪರಿ ಆಕಿನ ಕೈಲೇ ಮಾಡ್ಕೊಂಡು ತಿನ್ಬೇಕನ್ನೋದೇನು ಇದ್ದಿದ್ದಿಲ್ಲ ತಗೋರಿ. ಹೇ ಹೌದೇವ, ಇಂಥವ್ ಹೆಣ್ಣು ಭಾಳ ಕಡಿಮೆ ಇಲ್ಲ ನೀನು. ಅಲ್ಲ, ನೀ ಯಾರಿಗೆ ನಮ್ಮ ಬಂದವರಿಗೆ ಮಾಡ್ಕೊಟ್ಟೇನ ಹಿಂಗ ಬಂದಾಳಿಲ್ ಹೇಳಾಕ? ಅಂತ ನನ್ನ ಮಗಳು ಬಂದ್ರೆ ಒಂದಿನ ಒಂದೀಟ್ ಅಡಿಗೆ ಮಾಡಿ ಹಾಕ್ಲಿಲ್ಲ ಪಾಪ ಪೋರಿ. ಅದ ಮಾಡ್ಕೊಂಡು ಅದ ಉಂಡು ಮತ್ತೇನದಂದ್ರೆ ನಿನ್ನ ಕಾಲು ಮುರಿದಕ್ಕೆ ಬಂದು ಆಕಿನ ಚಾಕ್ರಿ ಮಾಡ್ದಾಯ್ತು. ಈಗ ಆಕಿ ಹೋಗಾಳತ್ ಹೇಳಿ ಪಾಪಕಿ ನಾದ್ನಿಗೆ ತಂದಿಟ್ಟಾಳ. ಆಕಿಗಾರ ಬಿಡ್ತೇನ? ಆಕಿಗೂ ಹಂಗ ಜೀವ ತಿನ್ನಕತ್ತಿದ್ ನೋಡಿ. ಮಾತಾಡ ಮುದುಕಿ, ಮಾತಾಡಿ ಎಟ್ಟು ಮಾತಾಡ್ತಿದ್ದಿ. ಹಾಂ, ಇವಾಗ ಐತೆ ಆಕಿಗೆ. ಆಕಿಗೆ ನೀನಾ ನೀನಾ ಕತ್ತಿ ಹಿಡಿದು ಹೊರಗೆ ಹಾಕ್ಬೇಕು, ಹಂಗೆ ಮಾಡ್ತೀನಿ ತಡಿ ಆಕಿಗೆ.
ಅಯ್ಯ ಹೋಲ್ ಬಿಡ್ರಿ ಅವರ, ಎದಕ್ಕೆ ಸಣ್ಣ ಸಣ್ಣಕ್ಕೂ ಜಗಳ ಮಾಡ್ತೀರಿ? ಅಲ್ಲ ಏನೋ ಒಂದು ಮಾತು ಬರ್ತಾವು ಹೊಕ್ಕವು, ಅದಕ್ಕೆ ಯಾಕೆ ಟನಕ್ಕೆ ಹೋಗಿರಿ? ಅಲ್ಲ ಆಕಿನ ಪೋರಿ ಮಾಡ್ತೀನಿ ಅಂದಿದ್ದಕ್ಕೆ ಮಾಡಂದ ತಗೋರಿ. ಅಲ್ಲ ನಾವೇ ನಾಷ್ಟ ಬೇಕಂತ ಅಂದಿದ್ದಿಲ್ಲ ತಗೋರಿ, ನಾವು ಮನ್ಯಾಗ ಮಾಡ್ಕೊಂಡ ಬಂದೀವ್ರಿ ನಾಷ್ಟ ಪಿಷ್ಟ ಎಲ್ಲ.
ಯವ್ವ ನಿಂಗವ್ವ, ನೀ ಮಾಡ್ಕೊಂಡ್ ಬಂದಿರ್ಬೇಕವ, ನಾ ಏನು ಮಾಡ್ಕೊಂಡ್ ಬಂದಿದ್ದಿಲ್ಲ. ಅಲ್ಲ ಹಿಂಗೆ ಎದಕ್ಕೆ ಮಾತಾಡ್ತಿದ್ದೀನಿ? ಹಿಂಗೆ ಮಾತಾಡಿದ ಹೇಗೆ ಅವ್ರು ನಾಷ್ಟ ಬೇಡತ್ತೆ ಕ್ಯಾನ್ಸಲ್ ಮಾಡಿದ್ರಂದ್ರೆ ಏನು ಮಾಡ್ತಿದ್ದಿ? ಅಲ್ಲ ಮೊದ್ಲ ಪೂರಿ ಚಂದ ಅಡಿಗೆ ಮಾಡ್ತಾ ಅಂತ ಹೇಳಿ ಹೇಳ ಗಿರ್ಜಿ. ಚಂದಾಗಿ ತಿನ್ಬೇಕಂದ್ರೆ ಅದ್ರಾಗ ನಾಟಕ ಮಾಡ್ತಿದ್ರೆ ಹೇಳಡಿಕಿ ಸುಬ್ಬಿ. ನಾನಂತರೂ ಒಂದು ಅರ್ಧ ತಿನ್ನೋ ತನಕ ಮಾಡಲ್ವಾ, ಒಂದು ಅರ್ಧ ತಿಂದು ಆಮೇಲೆ ನಾಟಕ ಮಾಡ್ತೀನ.
ಯಯ್ಯವ್ವ ನನ್ನ ಕತಿ ವರ. ಅಲ್ಲ ಚಂದ್ರಿ, ಒಟ್ಟು ತಿನ್ನೋದಾನು ಅಟ್ಟೆ ಯಾವತ್ತು ನೀ ಹಂಗೇನಾರ ಮಾಡ್ದೆ ಅನ್ಕೋ, ಮತ್ತೆ ಗಿರ್ಜಿ ನಿನ್ನ ಸತ್ತ ಹೊಡಿತಾಳ ಮತ್ತೆ ಹೇಳ್ತೀನ. ಆಕಿ ಹೆಂಗೆ ಹೇಳ ಹಂಗೆ ಮಾಡ ಯವ್ವ ಸುಮ್ಮ, ಇಲ್ಲಂದ್ರೆ ನಮ್ಮ ಜೀವನ ತಿಂದ್ಬಿಡ್ತಾಳ ಆಕಿ. ಮೊದ್ಲ ಆಕಿನ ಬಲ್ಲಿ ಬಡ್ಡಿಗತ್ತೆ ರೊಕ್ಕ ತೊಗೊಂಡಿವ ಇಬ್ರು ಅಟ್ಟ ನಮ್ಮನ್ನ.
ಯವ್ವ ಹೌದಲ್ಲ ಯವ್ವ, ನೆನಪ ಹೋಗಿತ್ತು ನೋಡು. ಚಲೋ ಮಾಡಿ ತಗೋ, ನೆನಪು ಮಾಡಿ. ಏನೇ ಹಾಳಾಕೋಲಕ್ಕ ಯವ್ವ, ಒಂದು ಪ್ಲೇಟ್ ಸುಸ್ಲ ನಾಟಕ ಮಾಡೋಣ ತಗೋ. ಅಯ್ಯ ನಿಮ್ಮ ಮಾನಿಗೆ ಹೆಂಗ್ಸರ, ಅಲ್ಲ ಅವಾಗ ಹಿಡಿದು ನೋಡಕತ್ತೀನಿ, ನೀವ ಗುಣು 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 ಮಾಡ್ತೀರಲ್ಲ, ಏನು ಅಂತ ಪರಿ ಗುಜು ಗುಜು ನಡ್ಸಿರಿ?
ಅಯ್ಯ ಏನಿಲ್ರವರ, ನಿನ್ನೆ ಧಾರವಾಡ ಏನೈತತಿ ಕೇಳಕತ್ತಿದ್ದಳ್ರಿ ಚಂದ್ರಿ, ಅದ ಹೇಳತ್ತಿದ್ದೀನಿ ತಗೋರಿ.
ಏ ಹೌದನಾ? ಹ್ಞೂ, ಧಾರಾವಾಹಿ ಮಾತಾಡ್ಕತ್ರೇನ? ಅಲ್ಲ ಯಾವ ಧಾರಾವಾಹಿ?
ಹಗ್ಗೋ ಇವ್ನವನ ಆತ್ ನೋಡು, ನಮ್ಮ ಅವ್ವಗೆ ಧಾರವಾಡ ಹೇಳಕತ್ತಾರ ಅಂದ್ರೆ ಮುಗೀತು ನೋಡಿನಿ. ಹ್ಞೂ ಯವ್ವ, ಧಾರವಾಡ ಇದು ಕತಿ ಆಮೇಲೆ ಮಾತಾಡ್ಕತೈತ ತಡಿ, ಅವ್ರು ಸುಸ್ಲಾ ಗಿಸ್ಲಾ ತಿನ್ಲಿ ಮತ್ತೆ ಆರು ಹೊಕ್ಕತಿ. ಜಯ ತೊಗೊಂಡ್ ಬರ್ವಾ, ಸುಸ್ಲಾ ತೊಗೊಂಬಾ.
ಹಾಂ ರೀ ಮಾವರ, ತಂದನ್ರಿ. ಏ ಇರಪ್ಪ, ನೀವೊಬ್ಬ ಭಾರಿ ಇದಿ ಬಿಡ. ಅಲ್ಲ ನೀನಾ ಚಂತನ ಹೊರಗೆ ಹೋಗಿ ನಿನ್ನ ಮಾತಾಡೋರು ಸಿಗ್ತಾರ ಮಾತಾಡ್ತಿದಿ. ಅಲ್ಲ ನಾ ಮನೆಗೆ ಬಂದವ್ರು ನಾಲ್ಕು ಮಂದಿ ಜೋಡಿ ನಾಲ್ಕು ಮಾತಾಡಿದ್ರ ಅಲ್ಲ ನನ್ನ ಮಾತಾಗು. ಸುಮ್ ಕುಂದ್ರಪ್ಪ ನೀನು ತಿನ್ನು, ನೀ ತಿನ್ನು ಕೂತ್ ಕೇಸಿಂದ್ರ ನನಗೇನು ಸುಸ್ಲಾ ಗಿಸ್ಲಾ ಬೇಕಾಗಿಲ್ಲ. ಆಕೆ ಹಂಗ ತಿನ್ಕೋತ ಮಾತಾಡ್ತಾರ ಅವರು. ಏನು ತಿನ್ಕೋತ ಮಾತಾಡ್ಬಿಡ್ತಾರನ ಯಾರನ? ಮಾವರ ಈ ಸುಸ್ಲಾ ತಗೋರಿ.
ಏ ಮೊದಲು ಅವರಿಗೆಲ್ಲ ಕೊಡುವ, ಆಮೇಲೆ ನಂಗೆ ಕೊಡಕತ್ತಿತ್ತು.
ಮಾಮ ತರ್ತಿ ತಗೋರಿ, ನಾನು ಅವರಿಗೂ ಹಾಕಿಟ್ಟಿನ್ರಿ, ಎಲ್ಲರಿಗೂ ಹಾಕಿಟ್ಟಿನ್ರಿ, ತೊಗೊಂಬರ್ತೀನಂತ್ರಿ. ನೀವು ತಿನ್ರಿ, ನೀವು ತಿಂದು ಹೊರಗದ ಹೋಗೋದಿರ್ತೈತ್ರಿ, ತಿನ್ರಿ ನೀವು. ನೋಡಲೆ ನೋಡಲೆ ನಿಂಗಿ ಹಿಂಗ ಮಾಡ್ತಾಳಲ್ಲಿ ಅಪ್ಪ. ಅಲ್ಲ ನನ್ನ ಎದುರಿಗೆ ನನ್ನ ಗಂಡಗ ಆ ಪರಿ ಕಾಳಜಿ ಮಾಡಿದ್ರೆ ನನ್ನ ಹೊಟ್ಟೆ ಉರಂಗಿಲ್ಲ ಎಲ್ಲೇ. ಹಿಂಗ ಮಾಡ್ತಾಳಲ್ಲೇ ಯಾವತ್ತು. ಅಲ್ಲ ತನ್ನ ಗಂಡಗರ ಮಾಡ್ಬೇಕಲ್ಲ, ಬಂದು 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 ನನ್ನ ಗಂಡಗ ಮಾಡ್ತಾಳಲ್ಲ ಆಕಿ ಹಿಂಗ.
ಅಯ್ಯ ಯಾಕೆ ಮಾಡಿಲ್ಲ ಹೇಳ, ಅಲ್ಲ ನೀ ಅಂತೂ ಮಾಡಿಲ್ಲ ಅದಕ್ಕಾಗಿ ಮಾಡಕತ್ತ ತಗೋ.
ನಿಂಗಿ ಏನ್ ಮಾತಾಡಕತ್ತೀನಿ ನೀನು?
ಅಯ್ಯ ಮತ್ತೆ ಇನ್ನೇನಲ್ಲೇ, ಅಲ್ಲ ಮಾಡ್ಲಿ ಬಿಡು, ಎಷ್ಟು ನಾಟಕ ಮಾಡ್ತಾಳೆ ಮಾಡ್ಲಿ. ಗೊತ್ತಾಕತಿ ನಾಟಕ ಯಾವತ್ತಿದ್ರು ಒಂದಲ್ಲ ಒಂದಿನ ಗೊತ್ತಾಕತಿ. ಅಲ್ಲ ಇವತ್ತು ನಾವು ಮಾಡ್ಬೇಕಂತ ಬಂದಿಲ್ಲ ನಕಿಗೆ, ಮದುವೆ ಮಾಡೋಣ ತಡೀಕಿಗೆ.
ನಿಂಗಿ ನಿಮ್ಮನ್ನ ನಂಬಿನಾಲೆ ನಾ ಇಬ್ರು ಭಾಳ ಅಂದ್ರೆ ಭಾಳ ಚಂದ ನಾಟಕ ಮಾಡ್ಬೇಕಾ. ಮತ್ತೆ ನೀವು ಮಾಡೋ ನಾಟಕ ನೋಡಿ ನನ್ನ ಅತ್ತಿ ನನ್ನ ಗಂಡ ಇಬ್ರು ಆಕಿ ಹಾಕಿ ಜಡಿಬೇಕಲ್ಲಿ, ಹಂಗೆ ಮಾಡ್ರಲಿ.
ಹಾಂ ತಗೋರ ಯವ್ವ, ಮಾಡ್ತೀವಿ ತಡಿ.
ಅತ್ತಿ ನೀವು ಕುಂದ್ರಿ, ನಿಮ್ಗೆ ನಾಷ್ಟ ತರ್ತೀನಂತ್ರಿ. ಅಯ್ಯಯ್ಯವ, ನನಗೆ ನಾಷ್ಟ ಬೇಡವಾ, ಆಗಳಾರ ಊಟ ಮಾಡೀನಿ, ಅವ್ರಿಗೆ ಮೂವರಿಗೆ ತಂದು ಕೊಡು, ನನಗೇನು ಬೇಡ. ಹಾಂ ಅಲ್ರತ್ತಿ, ಒಂದು ಜರ ತಿಂದು ತಿಂದ್ರೆ ನಡೀತಿತ್ತಲ್ರಿ. ಇವ ಬೇಡವಾ ಇವ, ನನಗೆ ಮೊದ್ಲ ಅದು ಸುಸ್ಲ ತಿಂದ್ರೆ, ಹಳೆ ಸುಸ್ಲ ತಿಂದ್ರೆ ಹೊಟ್ಟೆ ಉಬ್ಬರ್ತೈತಿ, ನನಗೇನು ಬೇಡವಾ. ಹಾಂ ಅವ್ರಿಗೆ ಕೊಡು, ಮೂವರಿಗೆ ಕೊಡು. ಏ ಯವ್ವ, ಇದ ವರ್ಷ ತರ್ತಿ ಏನು ಮುಂದಿನ ವರ್ಷ ತರ್ತಿ? ಅಲ್ಲ ಮಾಡಿಟ್ಟು ಅರ್ಧ ತಾಸಾಯ್ತು, ಅದು ಆರು ಅರ್ಗಲ್ಲಾಗಿರ್ತೈತಿ, ಯಾವಾಗ ತರಕಿ ನೀನು? ಹ್ಞೂ ಅಲ್ಲ, ಅತ್ತಿನ ಸೇವೆ ಮಾಡ್ಕೊಂಡು ಅತ್ತಿ ಬಲ ಇದ್ದು ಬಿಡು ನೀನು, ಒಟ್ಟು ಮುಂದಕ್ಕೆ ಆಗ್ಬೇಡ ಹಿಂದಕ್ಕೆ ಆಗ್ಬೇಡ. ಹೋಗ ಯವ್ವ, ಜಲ್ದಿ ತಗೊಂಡ್ ಬಾ ಹೋಗು. ಅಯ್ಯಯ್ಯ, ಎಟ್ಟಲ್ಲಿ ಹರ್ಕೋತಿರ್ಬೇಕ ನೀನು? ಹಾಂ ಗಂಟಲೈತಿ, ಅದು ಏನೈತಿ? ತರ್ತಾ ತಡಿ. ಹೋಗ ಜಯ, ಹೋಗು, ತಗೊಂಡ್ ಬಂದು ಕೊಡು, ಮತ್ತಿಲ್ಲಂದ್ರೆ ಸತ್ತು ಹೋಗಂಗಳಕಿ. ಹ್ಞೂ ಆತ್ರಿ ಅತ್ತಿ, ತರ್ತೀನಿ. ಅಲ್ಲ ತಂಗಿ, ಯಾವ್ದೋ ಧಾರಾವಾಹಿ ಅಂತಂದ್ರಲ್ಲ, ಯಾವ ಧಾರಾವಾಹಿ? ಧಾರಾವಾಹಿರ ಅದಾರಿ, ಅಣ್ಣಯ್ಯ ಧಾರಾವಾಹಿ ನೋಡಕತ್ತಿದೀವ್ರಿ ನಿನ್ನೆ. ಅದ ಆಕಿನ ಗಂಡ ರಶ್ಮಿ ಗಂಡ ಬ್ಯಾರದಕಿನ ಪ್ರೀತಿ ಮಾಡಕತ್ತಾನಲ್ರಿ. ಅದು ಪಾಪ ಹುಡುಗಿ ಗೊತ್ತಾಗೈತೆ ನೋಡ್ರಿ. ಅದ ಮಾತಾಡೋದಿದ್ದು ನೋಡ್ರಿ. ಅಯ್ಯವ್ವ ಹೌದು ಅವ್ವ, ಅಲ್ಲ ಹಂಗ ಮಾಡುದು ಪಾಪ. ಹಾಂ ತೊಂಬರ ತೊಂಬಜ್ಜೆ ಕೊಡು, ಇವ್ರಿಬ್ರಿಗೆ ಕೊಡು. ತಿನ್ರೆ ನಿಂಗವ್ವ, ಚಂದ್ರಿ ತಿನ್ರಿ, ಬಡ ಬಡ ತಿನ್ರಿ. ಅಲ್ಲ ನಿಂಗಿ, ಈ ಸುಸ್ಲ ನೋಡಲೆ ಎಷ್ಟು ಚಂದ ಐತಿ. ಹಾಂ ಇಂಥ ಸುಸ್ಲ ತಿನ್ನೋದು ಬಿಟ್ಕೇಸಿಂದ್ರ ನಾಟಕ ಮಾಡಂತಾಳಲ್ಲ ಈಕಿಯಪ್ಪ.
ಯವ್ವ ಏಸ್ ಬೇರೆ ಹೇಳ ಯವ್ವ ನಿನಗ, ನಾವೇನಾರ ನಾಟಕ ಮಾಡಲಿಲ್ಲ ಅಂದ್ರೆ ಅಟ್ಟಾಗಿ ನಾಳೆನೇ ಬಡ್ಡಿ ರೊಕ್ಕ ಕೊಡುವಂತ ನಿಂದಿರ್ತಾಳೆ, ಎಲ್ಲಿಂದ ಕೊಡ್ತೀನಿ ನೀನು?
ಅವ್ವ ಆ ತೋರವ್ವ, ಮಾಡೋಣ ತಗೋ.
ಜಯ, ಸುಸ್ಲ ಅಗ್ದಿ ಭಾರಿ ಆಗ್ಯದ ನೋಡು. ಹಾಂ, ಎಷ್ಟು ಸೂಪರ್ ಮಾಡಿಯಲ್ಲ.
ಖರೆ ರೀ ಮಾಮ, ಚಲೋ ಆಗ್ಯದ್ರಿ?
ಏ ಕೇಳ್ತಿಯಲ್ಲ, ಎಷ್ಟು ಮಸ್ತ್ ಮಾಡಿ ನೋಡು. ಹಾಂ, ಅಲ್ಲ ಇಂಥ ಸುಸ್ಲಾನೇ ತಿಂದಿಲ್ಲ ಬಿಡ ನಾನು.
ಇವ ಏನ ಇದು ಉಪ್ಪು ಉಪ್ಪು ಅನ್ಸಕತ್ತೈತಲ್ಲ ನಿಂಗೆ?
ಯವ್ವ ಹೌದವ, ನನಗೂ ಹಂಗ ಅನ್ಸಕತೈತಿ.
ಅಲ್ಲ ನಿಂಗಿ, ಈಕಿ ಉಪ್ಪು ಹಾಕಿ ರಂಗ ನಾಟಕ ಮಾಡಂತಂದ್ರ ಈಕಿ ನಮಗೆ ಉಪ್ಪ ಸುರ್ಕೊಂಬಂದು ಕೊಟ್ಟಾಳಲ್ಲ ಇವ. ತಿನ್ರಿ ತಿನ್ರಿ, ಇನ್ನ ತಿನ್ರಿ.
ಹ್ಞೂನಾ ಚಂದ್ರಿ, ಅಲ್ಲ ಈ ಪರಿ ಉಪ್ಪು ಸುರ್ತಾಳದಿದ್ರಾಗ ಹೆಂಗೆ ತಿನ್ನೋದಿದು?
ಇವ ಏನೇ ಕಲಕ್ ಬಿಡು. ಅಲ್ಲ ಹೆಂಗಿದ್ರು ನಾವು ನಾಟಕ ಮಾಡೋರಿದ್ವಿ, ಆಕಿನ ಉಪ್ಪು ಸುರ್ತಾಳ, ನಾವ ನಾಟಕ ಮಾಡೋಣ ಬಾ.
ಹಂಗಂತಿ ತಡಿವಾಗ. ಏ ತಂಗಿ, ಅಲ್ಲ ಮನ್ಯಾಗೇನು ಉಪ್ಪಿಟ್ಟಿ ಏನೆಲ್ಲ ಉಪ್ಪು ನಮ್ಗ ಸುರ್ದಿ?
ಮಾಡ್ರಿ ಮಾಡ್ರಿ, ಇನ್ನ ಚಂದ ಮಾಡ್ರಿ ನಾಟಕ. ಹ್ಞೂ ಅದ ಅಂತೀನಿ. ಅಲ್ಲ ತಂಗಿ, ಈ ಪಾರಿ ಉಪ್ಪು ಸುರ್ದಿಯಲ್ಲ ನಾಷ್ಟಕ್ಕ, ಇದು ಹೆಂಗ್ ತಿನ್ಬೇಕು? ಹಾ ಅಲ್ಲ ಅಡಿಗೆ ಮಾಡಕ್ ಬರ್ತೈತಿ ಬರಂಗಿಲ್ಲ ನನಗ? ಏನು ಉಪ್ಪಾಗೈತ್ರಿ?
ಹ್ಞೂ ಮತ್ತ ಉಪ್ಪು ಆಗೈತಿ, ನಾ ಏನು ಖಾರ ಆಗೈತಿ ಅಂದಿನ? ಅಲ್ಲ ತಂಗಿ, ಅಡ್ಗೆ ಮಾಡಕ್ ಬರೋದಿಲ್ಲ ಅಂದ್ರೆ ಬರಲ್ಲ ಅನ್ಬೇಕು, ಇಲ್ಲ ನಮಗೆ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಮಾಡಲ್ಲ ಅನ್ಬೇಕು. ಅದೆಲ್ಲ ಬಿಟ್ಕೇಸಿಂದ್ರ ಮನಿ ಬಂದವ್ರಿಗೆ ಈ ಪರಿ ಉಪ್ಪು ಹಾಕಿ ಕೊಟ್ರೆ ಹೆಂಗೆ ತಿಂತಾರ? ಅಲ್ಲ ನೀ ಏನು ಬೇಕಂತ ಮಾಡಕತ್ತೀನ?
ಅಯ್ಯ ಇಲ್ರಿ ಅಕ್ಕೋರ, ನಾ ಚಲೋನ ಮಾಡೀನ್ರಿ, ನಾ ಉಪ್ಪು ಹಾಕಿಲ್ರಿಪ್ಪ, ನಾ ಸ್ವಲ್ಪ ಹಾಕಿನಿ. ಮಾಮ ಉಪ್ಪಾಗೈತ್ರಿ?
ಏ ಇಲ್ಲ ಬಿಡುವ, ಹಂಗೇನಿಲ್ಲ, ಚಲೋ ಆಗೈತಿ.
ಗಿರ್ಜಕ್ಕ ನಿಮಗ ಉಪ್ಪಾಗೈತ್ರಿ? ಹ್ಞೂ ಜರ ಅನ್ಸಕತ್ತೈತಿ ನನಗೂನು.
ಯವ್ವ ಗಿರ್ಜವ್ವ, ನಿನ್ ಮನೆಗೆ ಬಂದಿದ್ಕ ಭಾಳ ದೊಡ್ಡ ಮರ್ಯಾದೆ ಮಾಡಿ ತಗೋವ. ಅಲ್ಲ ಇಂತಕಿನ ಕೈಲಿ ಅಡ್ಗೆ ಮಾಡಿಸ್ಕೊಂಡು ಅದು ಹೆಂಗೆ ಉಣ್ತ ಯವ್ವ ನೀನು? ನೀನೇನು ಸತ್ತ ಹೊಡಿತಾಳ ಬಿಡೋಕಿ. ಅಲ್ಲ ಇಂಥ ಅಡ್ಗಿನ ಮಾಡೋದು, ಒಂದ್ ನಾಷ್ಟ ಮಾಡಕ್ ಬರ್ಲಾರ್ದಕಿ ಈಕೇನು ಅಡ್ಗೆ ಮಾಡ್ತಾಳಿಕಿ? ಅಲ್ಲ ಗಿರ್ಜಿ, ಇಂತಕಿನ ಎದಕ್ ಮನ್ಯಾಗ ಇಟ್ಕೊಂಡಿ ನೀನು? ಅಲ್ಲ ಮನೆ ಬಿಟ್ಟು ಹೊರಗೆ ಹಾಕುದಲ್ಲ ಸುಮ್ ಯಾರನ್ನೇ ರೊಕ್ಕ ಕೊಟ್ಟು ಹಾಳು ಇಟ್ಕೊಂಡು ಕಿಸಿಂದ್ರ ಮಾಡಿಸ್ಕೊಂಡು ಯವ್ವ, ಹಿಂಗ ಮಾಡ್ಕೇಸಿ ನೀನು ಸತ್ತು ಹೊಡೆಂಗಳಿಕಿ.
ಏಯ್ ನಿಂಗವ, ಅಲ್ಲ ಏನಂತ ಮಾತಾಡ್ತಿದ್ದಿ ನೀನು? ಅಲ್ಲ ಪಾಪ ಪೋರಿ ಅಂತ ಚಂದ ಅಡಿಗೆ ಮಾಡ್ತೈತಿ, ಆ ಪೋರಿ ಅಡಿಗೆಗೆ ಹೆಸರಿಡ್ತಿಲ್ಲ ನೀನು?
ಯವ್ವ ನೀವೇನ್ರಿ ಅಕ್ಕೋರ? ಅಲ್ಲ ಹೆಂಗಾರ ಮಾತಾಡ್ತಿರಲ್ಲ? ಅಲ್ಲ ನಿಮ್ಮ ಸೊಸಿ ಇಷ್ಟ ಇಲ್ಲ ಅಂದ್ರೆ ಸೊಸಿ ಇಷ್ಟ ಇಲ್ಲ ಅಂತ ಹೇಳ್ಕಿಸಿಂದ ಹೇಳ್ರಿ. ಅದೆಲ್ಲ ಬಿಟ್ಕೇಸಿಂದ್ರ ಇಂಥ ಪೋರಿನ ಕರ್ಕೊಂಬಂದು ಅಡುಗೆ ಮಾಡಕ್ಕಿಟ್ರ ಇನ್ನೇನಾಕೈತಿ? ಅಲ್ಲ ಉಪ್ಪು ಅಂದ್ರೆ ಉಪ್ಪು ಚಾರ್ ಮಾಡಿಟ್ಟಾಳ ನಾಷ್ಟ ಅನ್ನೋದು ಹೆಂಗೆ ತಿನ್ನೋದು? ನಮ್ಗ ಹಿಂಗೆ ಆಲಕತ್ತದ ಪಾಪ ಅದು. ಗಿರ್ಜಿ ಕಾಲು ಮುರ್ಕೊಂಡು ಬಿದ್ದೈತಿ, ಆಕಿ ಹೆಂಗೆ ತಿನ್ಬೇಕದು?
ಏನ್ ಮಾಡುದವ ಯವ್ವ, ಈ ಮನ್ಯಾಗ ನನ್ನ ಮಾತು ಯಾರು ಕೇಳ್ತಾರು? ಎಲ್ಲ ಆಕಿನ ತಲೆ ಮೇಲೆ ಓಡಿಸ್ಕೊಂಡ್ ಕೂತಾರ ಮತ್ತ. ಆಕಿ ಮಾಡಿ ಹಾಕಿದ್ ನಾ ಉಣ್ಬೇಕಾಗೈತಿ. ಹಿಂಗ ನೋಡ್ವ ನಂದು. ಏವ ಬೇಷ್ ಮಾಡ್ತಾರ ತಗೋ. ಅಲ್ರಿ ಮನ್ಯಾನ ಸೊಸಿಗಿಂತ ಹೊರಗಿನಕಿನ ಭಾಳ ಇದು ಆಯ್ತನ ನಿಮಗ? ಬೇಕಾಗಲ್ಲನ್ರಿ ಅಂತ ಪರಿ? ಅಲ್ಲ ಈ ಪರಿ ಉಪ್ಪು ಹಾಕಿ ಸುರಿದಿಟ್ಟಾಳಂದ್ರ ಮತ್ತಿಕಿ ಅಡಿಗೆ ಏನ್ ಖಮಂಗ್ ಮಾಡ್ತಾ ಅಂತ. ಅಲ್ಲ ಮಿಂಡ್ರಿ, ಅಲ್ಲ ಸುಮ್ಮನೆ ನಿಂತೀನಿ ಅಂತ ಹೇಳಿ ನಾಟಕ ಭಾಳ ಜೋರು ಮಾಡಕತ್ತೀರಿ, ಮಾಡ್ತೀನಿ ತಡ್ರಿ ನಿಮಗೆ. ಹೌದ್ರಿ ಅಕ್ಕುರ, ಭಾಳ ಉಪ್ಪಾಗೈತ್ರಿ, ತಡ್ರಿ ಒಂದು ನಿಮಿಷ. ಗಿರ್ಜಕ್ಕ ನಿನಗೂ ಉಪ್ಪಾಗೈತಿ? ಆಗೈತಿ ಬಿಡುವ, ಏನ್ ಮಾಡೋದೀಗ, ಮತ್ತೆ ತಿನ್ಬೇಕಲ್ಲ ನೀ ಮಾಡಿ ಹಾಕಿದ್ದು. ಅತ್ತಿ ಇದು ಒಂದ್ ಜರ ತಿನ್ ನೋಡ್ರಿ, ಉಪ್ಪು ಭಾಳ ಆಗೈತೇನು ಹೇಳ್ರಿ. ಉಪ್ಪಾಗೈತ್ರಿ ಅತ್ತಿ? ಅಯ್ಯವ್ವ ತೆಗಿ, ಅಲ್ಲಿ ಉಪ್ಪಾಕೈತಿ, ಉಪ್ಪತ್ತು ಉಪ್ಪ. ಅಲ್ಲ ನಿಮ್ಮ ಹೇಳತ್ತಲಿ ನಿಮಗೇನು ಬಂದದ್ದು ಬರಬಾರ್ದು? ಹಾ ಸುಮ್ ಸುಮ್ಕ ಪೋರಿ ಮೇಲೆ ಇಲ್ಲಾರ್ದೆಲ್ಲ ಹೇಳಕ್ ಬಂದಿರೇನ ಇಲ್ಲಿ? ಹಾ ಅಲ್ಲ ಇಂಥ ಚಂದ ಸುಸ್ಲಾ ಮಾಡೈತಿ ಪೋರಿ, ಆ ಪೋರಿ ಸುಸ್ಲಾ ಮಾಡಿದ್ದಕ್ಕರ ನೋಡ್ಯಾರ ಒಂದಿಟ್ಟು ಕಲಿಬೇಡ್ದನ ನೀವು? ಎಂಥ ಬಿಲಾರ್ಯಾರಿರ್ಲಿ ಯವ್ವ ನೀವು. ಅಲ್ಲ ಇರು, ನೀ ಹೇಳ, ಸುಸ್ಲಾ ಕುಪ್ಪಾಗೈತಿ?
ಇಲ್ಲ ಬೇವ, ಚಂದಾಗೈತಿ.
ಹ್ಞೂ ಅದ ಅಂತೀನಿ. ಅಲ್ಲ ಗಿರಿಜಿ, ಇವ್ರೇನ ಹೇಳ್ತಾರತಂದ್ರ ನೀನು ಹಂಗ ಹೇಳಕತ್ತಿಯಲ್ಲ, ಜರರ ನಾಚಿಕೆ ಶರ್ಮ ಐತನ ನಿನಗ? ಅಲ್ಲ ಕಾಲ್ ಮುರ್ಕೊಂಡ್ ಬಿದ್ದಿದಿ ದೇವ್ನಂಗ, ನೀನು ಚಾಕ್ರಿ ಮಾಡಕತ್ತ ಬಂದೈತೈತಿ ಪೋರಿ. ಇಟ್ಟೆಲ್ಲ ಮನಿ ಕೆಲಸ ಮಾಡ್ಕೊಂಡು ಮತ್ತೇನದಂದ್ರ ಇಂಥವು ಆಲ್ತು ಫಾಲ್ತು ಬಂದೂಕ ಹೋದೂಕ ಎಲ್ಲ ಚಾಕ್ರಿ ಮಾಡಕತ್ತೈತಿ. ಇವಕ್ಕ ಸುಸ್ಲಾ ಮಾಡ್ಕೊಟ್ಟ, ಇಂಥ ಚಂದ ಸುಸ್ಲಾ ಮಾಡ್ಕೊಟ್ಟಾಳ, ಸುಸ್ಲಾ ಕುಪ್ಪಾಗೈತೆ ಅಂತ ಹೇಳ್ತಾರೆ ಇವ್ರು. ಇದ ಇದ ನೀವು ಒಟ್ಟು ಒಟ್ಟು ಮನಿ ಹಾಳು ಮಾಡೋ ಕೆಲಸನ ನಿಮ್ಮ ಒಟ್ಟು.
ಅಯ್ಯ ಅವರ ನಾವ್ಯಾಕೆ ಸುಳ್ಳು ಹೇಳಮ್ರಿ? ನೋಡ್ರಿ ಬೇಕಾದ್ರೆ ತಿಂದು, ಉಪ್ಪು ಅಂದ್ರೆ ಉಪ್ಪು ಚಾರಾಗೈತ್ರಿ ಅದು.
ಸುಮ್ಮಕಂದ್ರ ಸಾಕು, ತಿಂದು ನೋಡ್ಬೇಕತ್ತ, ತಿಂದು ನೋಡ್ಬೇಕು. ಅಲ್ಲ ನೀ ಎಂಜಲ್ ಮಾಡಿ ತಿಂದು ನೋಡಕ ನನಗೇನು ಹುಚ್ಚನೇ ಕಡದತ್ತನ? ಹಾ ಯಾರಿಗಾರ ಮಾಡಿ ಏನ ನೀನು? ಮತ್ತೇನಿಲ್ಲ ಮತ್ತೆ. ಅಲ್ಲ ಆಕಿನೂ ಉಪ್ಪಾಗೈತೆ ತಂದಿದ್ಲಲ್ಲ, ಮತ್ತೆ ತಿಂದ ನೋಡಿನಲ್ಲ, ಚಲೋನ ಐತಲ್ಲ, ಮತ್ತೆ ಇನ್ ಹೆಂಗಿರ್ಬೇಕು? ನಿಮ್ದು ಹಂಗ ಇರ್ತೈತಿ. ಮತ್ತೆ ನಿಮ್ದು ತಿಂದು ನೋಡ್ಬೇಕತ್ತ. ಅಲ್ಲ ನೀವು ತಿಂದು ಬಿಟ್ಟು ತಿಂತೀನಿ ಹತ್ತಿಕೊಂಡ್ರ ನೀವು? ಅತ್ತಿ ಅಲ್ಲ ಅದು ಒಂದ್ಸಲ ತಿಂದು ನೋಡ್ರಲ್ಲ. ಮುಚ್ಚ ಬಾಯಿನ, ಭಾಳ ಮಾತಾಡ್ದಂದ್ರೆ ಏನಿಲ್ಲ ಮತ್ತೆ ಅಟ್ಟ ನೀನು. ಅಲ್ಲ ಇವ್ರನ್ನ ಕರ್ಕೊಂಡು ನಾಟಕ ಮಾಡಕತ್ತೇನ? ನಾಟಕ ನೀನು? ಏನ್ರಿ ನೀವು ಹೆಂಗ್ ಮಾತಾಡ್ತಿಲ್ಲ? ಮನೆಗೆ ಬಂದ್ರೆ ಹಿಂಗ ಅಂದ್ರೆ ಮಾತಾಡೋದು? ಅಲ್ಲ ನಾವೇ ನಾಟಕ ಮಾಡೀವಿ? ಹ್ಞೂ ನನಗೆ ಗೊತ್ತೈತೆ ಎಲ್ಲ ನಿಮ್ಮದು ನಾಟಕ. ಅಲ್ಲ ನಿಮ್ಮನಿಕ್ಕೆ ಮುಂಜಾನೆ ಕರ್ಸಾಳ ಅಂತಂದ್ರೆ ಅವಾಗ ಅನ್ಕೊಂಡೇನ ಏನಾರ ಇದ್ದಿರ್ಬೇಕಂತ ಹೇಳ್ಕಿಸಿಂದ್ರ, ಇದಕ್ಕ ಕರ್ಸಾಳ ಇವಾಗ ಗೊತ್ತಾತ್ ನೋಡ್ ನನಗೆ. ಯಪ್ಪ ಇರು ನೋಡ ಯಪ್ಪ, ನೀನ್ ಹೇಳ್ತಿ ಹೆಂಗ್ ಮಾಡಕತ್ತಾಳ ನೋಡು ಒಂದಿಟ್ಟು.
ಗಿರಿಜಿ, ಏನಿದೆಲ್ಲ ನಾಟಕ? ಆ ಅಲ್ಲ, ನಿನ್ ಸಲುವಾಗಿ ಆಕಿ ಅವ್ರ ಮನೆ ಬಿಟ್ಟು ಎಲ್ಲ ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡಕತ್ತಾಳ. ಅಂತದ್ರಾಗ ನೀ ಏನದಂದ್ರ ಇವ್ರನ್ನ ಕರ್ಕೊಂಡು ಅಕ್ಕಿನ ಮೇಲೆ ಅಪವಾದ ತೋರ್ಸಕತ್ತಿದಿ ನೀನು. ಅಲ್ಲ, ನಿನಗೆ ಎದಕ್ಕೆ ಅಕ್ಕಿನ ಮ್ಯಾಗ ಅಟ್ಟು ಸಿಟ್ಟು? ನಾನು ನೋಡಕತ್ತೀನಿ, ಆಕಿ ಬಂದಾಗ ಹಿಡ್ದು ನೋಡಕತ್ತೀನಿ, ಆಕಿನ ಮ್ಯಾಲೆ ಇಲ್ಲಾರ್ದೆಲ್ಲ ಚಾಡಿ ಹೇಳ್ತಿದ್ದಿ. ಆ ಆದ್ರೂ ಆಕಿ ಒಂದು ದಿನಕ್ಕರ ನಿನ್ ಮ್ಯಾಲೆ ಏನಾರು ಹೇಳ ಆಕಿ?
ರೀ ಅದು ಹಂಗಲ್ರಿ. ಅಲ್ಲ ಅವ್ರದ್ದು ಉಪ್ಪು ಆಗೈತತ್ತ, ಪಾಪ ಉಪ್ಪು ಆಗೈತತ್ತ ಹೇಳ್ಯಾರ, ಅದ್ರಾಗ ಏನೈತ್ರಿ?
ಸುಮ್ಮ ಕುಂದ್ರಿ, ಮತ್ತೆ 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 ಅದ ಮಾತಾಡ್ಬೇಡ ನೀನು. ಅಲ್ಲ, ನನಗೆ ಉಪ್ಪಾಗಿಲ್ಲ, ನಿಂದು ಸುಸ್ಲಾಗ ಉಪ್ಪಾಗಿಲ್ಲ, ಅವು ತಿಂದು ನೋಡ್ಯಾಳ ಆಕಿಗೆ ಉಪ್ಪತ್ತಿಲ್ಲ ಅಂತದು ಅವ್ರಿಬ್ರಿಗ ಉಪ್ಪತ್ತದನ ಅದು?
ಅಯ್ಯ ತಮ್ಮ, ನಾವ್ಯಾಕೆ ಸುಳ್ಳು ಹೇಳಮ್ಮ ಯಪ್ಪ?
ನೀವ್ ಎಟ್ಟು ಕರೆ ಹೇಳ್ತೀರಿ ಎಟ್ಟು ಸುಳ್ಳು ಹೇಳ್ತೀರಿ ನನಗೆಲ್ಲ ಗೊತ್ತೈತ್ರಿ. ನೀವೇನು ಭಾಳ ಮಾತಾಡ್ಬೇಡ್ರಿ. ಇಂಥವು ಮನಿ ಮೂರ ಕೆಲಸ ಮಾಡಂಗಿತ್ತಂದ್ರೆ ಇನ್ನೊಂದ್ಸಲ ನಮ್ಮ ಮನಿಗೆ ಬರಕ್ಕೆ ಹೋಗ್ಬೇಡ್ರಿ ನೀವು. ಗಿರ್ಜಿ ಹೇಳ್ಬಿಡು ನಿನ್ ಗೆಳತರಿಗೆ, ನಮ್ಮ ಮನಿಗೆ ಬರ್ತಾರ, ಬರ್ಬೇಕು, ಉಣ್ಬೇಕು, ತಿನ್ಬೇಕು, ಹೋಗ್ಬೇಕು ಅಟ್ಟ. ನಮ್ಮ ಮನ್ಯಾಗ್ನವ್ರ ಬಗ್ಗೆ ಮಾತಾಡೋದಾಗ್ಲಿ, ಇಂಥವು ತಂದಿಡೋದಾಗ್ಲಿ, ಇಂಥವೆಲ್ಲ ಮಾಡಿದ್ರಂದ್ರೆ ಏನಿಲ್ಲ. ಮತ್ತೆ ಇನ್ನೊಂದ್ಸಲ ಅವ್ರು ನಮ್ಮ ಮನೆಗೆ ಬರೋ ಜರೂರತ್ತಿಲ್ಲ ಮತ್ತೆ ಹೇಳ್ಬಿಡು ಅವ್ರಿಗೆ.
ಮಾವರ ಹೋಲ್ ಬಿಡ್ರಿ. ಅಲ್ಲ ಸಣ್ಣ ಸಣ್ಣ ಯಾಕೆ ದುಡ್ಡು ಮಾಡ್ತೀರಿ? ಅವ್ರೇನೋ ತಿಳಿಲಾರ್ದ ಅಂದಿರ್ತಾರ ತಗೋರಿ, ಯಾಕೆ ಅಟ್ಟು ಬೈಯತ್ರಿ ಬಿಡ್ರಿ. ನೋಡು ನೋಡ ನೀನು ಆಕಿ ನೋಡು ಕಲಿ ಒಂದಿಟ್ಟು. ಹಾಂ, ಅಲ್ಲ ಆಕಿನ ಎಡಗಾಲಿಗೂ ಸಮ ಆಗಂಗಿಲ್ಲ ನೀನು. ಹಾಂ, ಎಂಥ ದೊಡ್ಡ ಗುಣ ನೋಡಕಿನ್ ಬಲ್ಲಿ. ಅಲ್ಲ ಇವ್ರು ಬಂದ್ ಕೇಸಿಂದ್ರ ಆಕಿನ ಮ್ಯಾಲ ಇಲ್ಲಾರ್ದೆಲ್ಲ ಹೇಳಿ ಎಂತೆಂಥ ಮಾತುಗಳು ಅಂದ್ರು ಅಂದ್ರೂ ಆಕಿ ಒಂದು ಮಾತಾರ ಏನಾರ ಅನ್ಲನಕಿ ನೋಡು ಹೋಲ್ ಬಿಡು ಅಂತಂತಾಳೆ. ಎಂಥ ದೊಡ್ಡ ಮನ್ಸೈತೆ ನೋಡಕಿಂದ. ಅಲ್ಲ ನಾ ಏನೋ ಮಾಡಕ್ ಹೋದ್ರ ಏನಾಯ್ತಲ್ಲ ಉಲ್ಟಾ, ಈಕಿಗ ಈಕಿಗ ಈಕಿನ ಹೀರೋಯಿನ್ ಅಕ್ಕಳ ಅಂದಂಗೆ ಆಯ್ತು ಪ್ರತಿ ಸಲ.
ಜಯ, ನೀ ಏನು ಬೇಸರ ಮಾಡ್ಕೋಬೇಡ. ಹಂಗ ಬುದ್ಧಿಗಡಿಗಳು ಏನಾರ ಏನಾರ ಮಾತಾಡ್ತಿರ್ತಾವು, ಅವೆಲ್ಲ ತಲೆ ಕೆಡಿಸ್ಕೋಬೇಡ. ಏನು ನಾಷ್ಟ ಎಲ್ಲ ಭಾರಿ ಸೂಪರ್ ಆಗಿತ್ತು, ಅಡ್ಗೆ ನೀ ಚಂದ ಮಾಡ್ತೀನಿ, ನಿನ್ನಂಗೆ ಯಾರು ಮಾಡಂಗಿಲ್ಲ, ನೀ ಏನು ತಲೆ ಕೆಡಿಸ್ಕೋಬೇಡ. ಏನು ಹೋಗಿನ ಒಳಗೆ ಹೋಗು.
ಆತ್ರಿ ಮಾವರ, ಆತ್ ತಗೋರಿ. ಚಾಗಿನ ತರ್ಲೇನ್ರಿ?
ಏ ಬ್ಯಾಡವಾ, ಚಾಗಿ ಏನು ಬೇಡ, ನಾ ಇಟ್ಟು ಹೊರಗೆ ಹೋಗ್ತೀನಿ.
ಅಕ್ಕ ಚಾ ತರನೇನ್ರಿ ನಿಮಗ? ಅಯ್ಯ ನೀನು ಕುಟ್ಟಿ ನೀನು ಹಂತಕಿನೇ ಇದೆಯಲ್ಲ. ಅಲ್ಲ ಇಟ್ಟೆಲ್ಲ ಆಗಿದ್ ಸಾಕಾಗಿಲ್ಲ ನಿನಗ? ಮತ್ತೆ ಚಾ ಬೇರೆ ತಂದು ಸುರಿ ಉಕ್ಕ. ಅಲ್ಲ ಇವ್ರೇನ ಎತ್ತಲಿ, ಇವ್ರಿಗೇನ್ ಚಾ ಕೊಡ್ತೀರಿ? ಏನ್ ಚಾ ಬೇಡ ಏನ್ ಬೇಡ, ಹೋಗಿ ಕುಡಿತಾವ್ರ ಮನ್ಯಾಗ ಬೇಕಂದ್ರ ಒಲ್ಲಂದ್ರ ಸಾಯ್ತಾವ್, ಹೋಗ್ ನೀ ಒಳಗೆ ಹೋಗ್. ಅಯ್ಯ ಅತ್ತಿ ಹಂಗಲ್ರಿ, ಮನಿ ಬಂದವ್ರಿಗೆ ಅವ್ರೇನ ಅಂತಾರತ್ತ, ನಾವು ಹಂಗಂದ್ರ ಚೆನ್ನಾಗಿ ಕಾಣಂಗಿಲ್ರಿ, ಅದಕ್ಕೆ ರೀ ಚಾ ಕೊಡ್ತೀನಿ ತಡ್ರಿ.
ಯವ್ವ ಗಿರ್ಜವ್ವ, ನಿನ್ನ ಮಾತು ಕೇಳಿ ನಿಮ್ಮ ಮನೆಗೆ ಬಂದಿದ್ದಕ್ಕ ಭಾಳ ಚಂದ ಮರ್ಯಾದೆ ಮಾಡ್ಯಾರವ. ಇನ್ನು ಮುಂದೆ ನಾವು ನಿಮ್ಮ ಮನೆಗೆ ಬರೋದಿಲ್ಲ, ಚಾನು ಬೇಡ ಏನು ಬೇಡ, ನಡಿಯ ಚಂದ್ರಿ ಹೋಗೋಣ ನಡಿ, ಸಾಕಿನ.
ಅಯ್ಯೇ ಹೋರಿ ಹೋರಿ, ನಿಮ್ಗೇನಿಲ್ಲ ಯಾರು ಬಾ ಅಂತೇಳಿ ಕಾಲ್ ತಿಕ್ಕಾಳಕತ್ತಿಲ್ಲ, ಹೋತಾರತ್ ಹೋತಾರ ಹೋರಿ. ಏನ್ ದೊಡ್ಡ ಗಣಂದಾರಿ ಕೆಲಸ ಮಾಡಕ್ ಬಂದಿರಿ ಮುಂಜಾನೆದ್ದು. ಅಲ್ಲ ಎದ್ದು ಮಾರಿರ ತಕೊಂಡ್ರಿ ಹಂಗೆ ಬಂದಿರಿ, ಹೋಗಿ ತಕ್ಕೋರಿ. ನೀವಂದ ಇನ್ನು ಮುಂದೆ ಏನಾರ ಅಂತವ್ರು ಕರ್ಸ್ಕೇಸಿಂದ್ರ ಇಲ್ಲಾರ್ದೆಲ್ಲ ನಾಟಕ ಮಾಡಕತ್ತಿ ಮಗಳ, ನಿನ್ ಕೆಲಸ ನೀನ ಮಾಡ್ಕೋಬೇಕಾಕೈತಿ, ಹುಷಾರಾಗಿರ ನೀನು. ಗಿರ್ಜಕ್ಕ ಗಿರ್ಜಕ್ಕ, ಏನವ ಗೆಳತಿಯರ ಕರೆಸಿ ನಾಟಕ ಮಾಡ್ಬೇಕಂತ ಮಾಡಿದ್ದೆನ ನೀನ? ನೀ ಭಾಳ ಮಾತಾಡಬೇಡ ಹೇಳ್ತೀನಿ, ನಿಂದ ಎಟ್ಟೈತಿ ಅಟ್ಟ ನೋಡ್ಕೊ ನೀನು. ನಂದು ಎಟ್ಟೈತಿ ಅಟ್ಟ ನೋಡ್ಕೊಂಡಿದ್ದೆ, ನೀ ಯಾಕೆ ಬರ್ಬೇಕಾಗಿತ್ತು ನನ್ನ ವಿಷಯಕ್ಕೆ? ಹಾಂ ಆಯ್ತಿಲ್ಲ ಮರ್ಯಾದೆ, ಚಲೋ ಮರ್ಯಾದೆ ಸಿಕ್ತಿಲ್ಲ ನನಗೆ. ಅಲ್ಲ ಮನೆಯವ್ರ ಮುಂದೆ ನನ್ನನ್ನು ಕೆಟ್ಟಕ್ ಮಾಡ್ಬೇಕಂತ ಮಾಡಿದ್ದೆನ ನೀನು? ಈಗ ಹೆಂಗಾಯ್ತು? ಯಾವಾಗೂ ನೀನ ಗೆಲ್ತೀಯ ತನ್ಕೋಕ್ ಹೋಗಬೇಡ, ಒಂದಲ್ಲ ಒಂದು ಟೈಮ್ ನಾನು ಸೋಲ್ಸ ಸೋಲಿಸ್ತೀನಿ, ನೋಡ್ಕೋತಿರು ನೀನು. ಆತು ಬಿಡು ಆತು ನೋಡೋಣಂತ, ಸೋಲಕ ನಾ ಏನು ನಿನ್ನಂಗ ನಾಟಕ ಮಾಡಕತ್ತಿಲ್ಲಲ್ಲ. ಏ ನೀ ಭಾಳ ಮಾತಾಡ್ಬೇಡ ಮತ್ತೆ. ಅಲ್ಲ ನಾ ಏನು ನಾಟಕ ಮಾಡಕತ್ತೀನಿ, ಮಾತು ಮಾತಿಗೂ ಎದಕ್ಕಂತಿ ಹಂಗ? ಹಾಂ ಟೈಮ್ ಬಂದಾಗ ಗೊತ್ತಾಕೈತಿ ತಗೋ ನಿನಗ. ಏ ಅಲ್ಲ ನಿನ್ನೆ ಹಿಡಿದು ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿದ್ರ ಕಡೆಗೂ ಏನೋ ಆಲೆ ಎಲ್ಲೂ ನಾ ಅಂದಿದ್ದು.